ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಸಮರ್ಪಕ ಅನುಷ್ಠಾನ ಹಾಗೂ ಕುಂದು ಕೊರತೆಗಳನ್ನು ಆಲಿಸುವ ಸಲುವಾಗಿ ಜಿಲ್ಲಾ ಮಟ್ಟದ ಅನುಷ್ಠಾನ ಪ್ರಾಧಿಕಾರವು ಅಸ್ತಿತ್ವದಲ್ಲಿ ಇದ್ದು, ಅದಕ್ಕಾಗಿ ಸ್ವಂತ ಕಚೇರಿಯನ್ನ ಜಿಲ್ಲಾ ಪಂಚಾಯತ್ ಕಟ್ಟಡದಲ್ಲಿ ತಾತ್ಕಾಲಿಕವಾಗಿ ಕಾರ್ಯನಿರ್ವಹಿಸಲಾಗ್ತಾ ಇತ್ತು. ಗ್ಯಾರಂಟಿಗಳ ಅನುಷ್ಠಾನ ಪ್ರಾಧಿಕಾರಕ್ಕೆ ಕಚೇರಿಗೆ ಸುಸಜ್ಜಿತ ಹಾಗೂ ಪ್ರತ್ಯೇಕವಾಗಿ ಕಚೇರಿಯ ಬೇಡಿಕೆ ಮೇರೆಗೆ ಜಿಲ್ಲಾ ಪಂಚಾಯತ್ ಭವನದಲ್ಲಿ ಮಾನ್ಯ ಶಾಸಕ ಎಚ್ ಡಿ ತಮ್ಮಯ್ಯ ಅವರಿಂದ ಪ್ರತ್ಯೇಕ ಕಚೇರಿ ಶುಭಾರಂಭಗೊಂಡಿದೆ. ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷರು ಆದ ಎಂಸಿ ಶಿವಾನಂದ ಸ್ವಾಮಿ ಅವರು ಸುಸಜ್ಜಿತ ಹಾಗೂ ಪ್ರತ್ಯೇಕ ಕಚೇರಿಯ ಆರಂಭದಿಂದ ಗ್ಯಾರಂಟಿಯ ಅನುಷ್ಠಾನದ ಕುಂದು ಕೊರತೆಗಳನ್ನು ಬಗೆಹರಿಸುವಲ್ಲಿ ಇನ್ನಷ್ಟು ಅನುಕೂಲವಾಗಿದೆ ಎಂದಿದ್ದಾರೆ.
ಈ ಸಂದರ್ಭದಲ್ಲಿ ಪ್ರಯತ್ನ ಮಾಡ್ತೀವಿ. ಅಚ್ಚುಕಟ್ಟಾದ ಮನೆಯನ್ನು ಕೊಡಿಸಿದ್ದೀರಿ ಸರ್ ಜಿಲ್ಲಾ ಪಂಚಾಯತಿಗೆ, ನಿಮಗೆ, ಸರ್ಕಾರಕ್ಕೆ ಎಲ್ಲ ಧನ್ಯವಾದಗಳು. ಆ ಸ್ಥಾಯಿ ಸಮಿತಿ ಕಚೇರಿಯನ್ನೇ ಟೆಂಪ್ರವರಿಯಾಗಿ ಮಾಡಿ ನಾವು ಒಂದು ಉದ್ಘಾಟನೆ ಮಾಡಿದ್ವಿ ಜಿಲ್ಲಾ ಪ್ರಾಧಿಕಾರದ ಕಚೇರಿನ. ಸೊ ಚಟುವಟಿಕೆನ ಆರಂಭ ಮಾಡಿದ್ವಿ. ಆನಂತರ ದಿನಗಳಲ್ಲಿ ಬಹಳ ಸೂಕ್ಷ್ಮವಾಗಿ ನನಗೆ ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು ಕಿವಿಯಲ್ಲಿ ಹೇಳಿದರು, ನಾಳೆ ಚುನಾವಣೆ ಆದ ನಂತರ ಪದಾಧಿಕಾರಿಗಳು ಬರ್ತಾರೆ, ಸ್ಥಾಯಿ ಸಮಿತಿ ಅಧ್ಯಕ್ಷರು ಬರ್ತಾರೆ, ಶಿವಾನಂದ ಸ್ವಾಮಿ ಅವಾಗ ಪೂರ್ವವಾಗ ನೀವು ಮತ್ತೆ ಜಾಗ ಹುಡ್ಕೋದು ಕಷ್ಟ ಆಗುತ್ತೆ, ನೀವೇ ಎಲ್ಲರೂ ಒಂದು ಒಳ್ಳೆ ಜಾಗನ ಹುಡುಕೋದು ಒಳ್ಳೇದು. ನಾನು ಹೇಳಿದೆ ನೀವೇ ಅದು ಹುಡುಕೊಡಿ ಅಂತ. ಮತ್ತೆ ಇವರೆಲ್ಲರೂ ಬಂದರು, ಈ ದೊಡ್ಡ ಜಾಗವನ್ನು ತೋರಿಸಿದ್ರು, ತುಂಬ ಚೆನ್ನಾಗಿದೆ. ಸೊ ಇದು ಬೈಫರ್ಗೇಷನ್ ಮಾಡಿಕೊಟ್ರು. ಅದಕ್ಕೆ ಭಾಳ ಕೀರ್ತನಾ ಮೇಡಮ್ ಅವರು ಮತ್ತು ಕೊರವರು, ಜಿಲ್ಲಾ ಪಂಚಾಯತಿಗೆ ಸಿ ಪಿ ಅವರು ಯಾರೆಲ್ಲ ಇದಕ್ಕೆ ಸಹಾಯ ಮಾಡಿದಾರೋ, ಒಳ್ಳೆ ಮನಸ್ಸಿಂದ ಮಾಡಿದಾರೋ, ನಿಮಗೆಲ್ಲರಿಗೂ ಕೂಡ ಪ್ರಾಧಿಕಾರದ ಪರವಾಗಿ ನಾನು ವೈಯಕ್ತಿಕವಾಗಿ ಅಭಿನಂದಿಸ್ತೇನೆ.
ಇನ್ನು ಪೂಜಾ ಸಂಪ್ರದಾಯಗಳ ಮೂಲಕ ಚಾಲನೆ ಕೊಟ್ಟು ಮಾತನಾಡಿದ ಶಾಸಕರು, ತಮ್ಮ ಪಕ್ಷದ ಐದು ಗ್ಯಾರಂಟಿಗಳನ್ನು ಸಾರ್ವಜನಿಕರಿಗೆ ಸಮರ್ಪಕವಾಗಿ ತಲುಪಿಸುವಲ್ಲಿ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರವು ಸೂಕ್ತ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇತ್ತು. ಅಂತಹ ಕಚೇರಿಗೆ ಸುಸಜ್ಜಿತ ಕಚೇರಿಯ ಶುಭಾರಂಭವನ್ನ ಮಾಡಿದ್ದು ಸಂತಸ ತಂದಿದೆ ಎಂದಿದ್ದಾರೆ.
ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಅಧಿಕಾರಕ್ಕೆ ಬಂದ ಐದು ತಿಂಗಳಲ್ಲಿ ಚುನಾವಣಾ ಪೂರ್ವದಲ್ಲಿ ನಾವು ಘೋಷಣೆ ಮಾಡಿದ ಮಧ್ಯಮ ವರ್ಗ, ಶೋಷಿತ ವರ್ಗ, ಬಡವರಿಗಾಗಿ ಘೋಷಣೆ ಮಾಡಿದಂಥ ಐದು ಗ್ಯಾರಂಟಿ, ಪಂಚ ಗ್ಯಾರಂಟಿಗಳನ್ನು ಜಾರಿಗೊಳಿಸಿದ ಕೀರ್ತಿ ಅದ್ಯಾರೋ ಇದ್ದರೆ ಅದು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸಲ್ಲಬೇಕು ಅಂತೇಳಿ ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷರು, ಅದೇ ರೀತಿ ಜಿಲ್ಲೆಗೊಬ್ಬರು ಅಧ್ಯಕ್ಷರು, ತಾಲೂಕಿಗೊಬ್ಬರು ಅಧ್ಯಕ್ಷರನ್ನ ಮಾಡಿ ಅದಕ್ಕೆ ಸದಸ್ಯರು ಉಪಾಧ್ಯಕ್ಷರು ನೇಮಕ ಮಾಡಿ ಅವರಿಂದ ಈ ಅನುಷ್ಠಾನ ಆಗ್ತಾ ಇರ್ತಕ್ಕಂಥ ಕೆಲಸವನ್ನು ಒಂದು ಒಂದಷ್ಟು ವೇಗ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ಚಿಕ್ಕಮಗಳೂರು ಜಿಲ್ಲೆಗೆ ನಮ್ಮ ಶಿವಾನಂದ ಸ್ವಾಮಿಯವರ ಅಧ್ಯಕ್ಷರು, ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲ ತಾಲೂಕುಗಳಿಗೂ ಎಲ್ಲ ಅಧ್ಯಕ್ಷಗಳನ್ನ ನೇಮಕ ಮಾಡಿ ಇವತ್ತು ರಾಜ್ಯದಲ್ಲೇ ಈ ಗ್ಯಾರಂಟಿ ಅನುಷ್ಠಾನದಲ್ಲಿ ಮೊದಲನೇ ಸ್ಥಾನದಲ್ಲಿದೆ ಅನ್ನೋದನ್ನು ನಾನು ಭಾಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ.
ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒ ಡಾಕ್ಟರ್ ಕೀರ್ತನ ಸೇರಿ ಪ್ಯಾರಿಸ್ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಸಮಸ್ತ ಜಿಲ್ಲಾ ಸದಸ್ಯರು, ಪಕ್ಷದ ಮುಖಂಡರು ಆದ ಎಚ್ವಿ ಮಂಜೇಗೌಡ ಸೇರಿ ಪ್ರಮುಖರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. Isiri Today, voice of democracy.